ಒಬ್ಬ ಮಾಜಿ ಪ್ರಧಾನಿಯನ್ನ ಜೈಲಲ್ಲಿಟ್ಟು ಚುನಾವಣೆ ನಡೆದಿದೆ. ಹಾಗೇನೆ ರಷ್ಯಾದಲ್ಲಿ ಸರ್ವಾಧಿಕಾರಿ ಇರೋದು ನಪಮಾತ್ರದ ಚುನಾವಣೆ ನಡೆದಿದೆ. ನಮ್ಮ ದೇಶದ ಚುನಾವಣೆ ನಡೆಯುತ್ತೆ, ಮುಂದಕ್ಕೆ ಇಂಗ್ಲೆಂಡ್ ನಡೆಯುತ್ತೆ, ಅಮೆರಿಕದ ನಡೆಯುತ್ತೆ ಇನ್ನೊಂದು ಐದಾರು ತಿಂಗಳಿಗೆ. ಈಗ ವಿಶ್ವಾದ್ಯಂತ ಚುನಾವಣೆಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ದೇಶಕ್ಕಷ್ಟೇ ಅಲ್ಲ, ಪ್ರಪಂಚಕ್ಕೆ ನಾಯಕತ್ವ ಕೊಡಬಲ್ಲಂತವರು ಈ ಚುನಾವಣೆಗಳಲ್ಲಿ ಆಯ್ಕೆ ಆಗ್ಲಿಲ್ಲ ಅಂದ್ರೆ ಮುಂದಿನ ತಲೆಮಾರುಗಳು ಬರಲಿರುವ ದಿನಗಳಲ್ಲಿ ಅನುಭವಿಸಲಾಗದಂತಹ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾರೆ. ಇದು ಕೇವಲ ಯಾವುದೋ ಪುಟ್ಗೋಸಿ ಯಾವನ ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಪಿ ಎಂ ಆಗ್ಬೇಕು ಅನ್ನುವಂತ ಪುಟ್ಗೋಸಿ ಚುನಾವಣೆಗಳಲ್ಲ ಇದು. ಇದು ಭವಿಷ್ಯವನ್ನ ಕಾಪಾಡಿಕೊಳ್ಳುವಂತಹ ಚುನಾವಣೆಗಳು. ಈ ವರ್ಷ ನೀವೆಲ್ಲ ನೋಡಿದಿರಲ್ವಾ ಬರಗಾಲ ಹೇಗಿದೆ ಬೆಂಗಳೂರಲ್ಲಿ. ಇಪ್ಪತ್ತಾರನೇ ತಾರೀಕು ಬರ್ದಿಟ್ಕೊಳ್ಳಿ, ಇಪ್ಪತ್ತಾರನೇ ತಾರೀಕು ಓಟ್ ಹಾಕಿ ಮನೆಗೆ ಬಂದ ಮೇಲೆ ಜನಕ್ಕೆ ಆವತ್ತಿಂದ ಗೊತ್ತಾಗುತ್ತೆ ನೀರಿನ ಮಹತ್ವ ಏನು, ಕರೆಂಟಿನ ಮಹತ್ವ ಏನು ಅಂತ. ಇಪ್ಪತ್ತೆಂಟು ಇಪ್ಪತ್ತಾರನೇ ತಾರೀಕು ತನಕ ಈ ಸರ್ಕಾರ ಏನಾದ್ರೂ ಮಾಡಿ ತಲೆ ಕೆಳಗಡೆ ಹಾಕಿ ಕಾಲ್ ಮೇಲೆತ್ತಿ ನೀರ್ ಕೊಡುತ್ತೆ, ಕರೆಂಟ್ ಕೊಡುತ್ತೆ. ಆಮೇಲೆ ಕೊಡೋದಕ್ಕಿರೋದಿಲ್ಲ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು. ಎಲೆಕ್ಷನ್ ಅಲ್ಲಿ ಲಾಭ ಮಾಡ್ಕೊಳ್ಬೇಕು, ಹೌದು ಕೊಡ್ಬೇಕು. ಆದ್ರೆ ಇವರೆಲ್ಲ ನಿರುದ್ಯೋಗದ ಸಮಸ್ಯೆ, ಹೀಗೆ ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ವಿಚಾರಗಳು ದೇಶವನ್ನ ಜನರನ್ನ ಕಿತ್ತು ತಿನ್ನುತ್ತೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಎಂತವ್ರು ಇರಬೇಕು, ರಾಜಕಾರಣಿಗಳು ಎಂತವ್ರು ಇರಬೇಕು. ಇವತ್ತಿರುವ ಹಾಗೆ ಅಲ್ಕಾಗಳು, ಲೋಫರ್ಗಳು, ಲುಚ್ಚಾಗಳು, ಲಫಂಗರಿದ್ರೆ ಕಾಪಾಡ್ತಾರ ಅವ್ರ ದೇಶನ? ಎರಡು ವರ್ಷದಿಂದ ಎರಡು ವರ್ಷದಿಂದ ಮೂರು ವರ್ಷದಿಂದ ಒಬ್ಬ ಲಫಂಗ ಒಂದು ಹೆಣ್ಮಗಳು ಕೆಲಸ ಕೇಳ್ಕೊಂಡು ಹೋದ್ರೆ ಎಲ್ಲ ಕರೆದ ಅವನು?